ನಮಸ್ತೆ ಸ್ನೇಹಿತರೆ, ಡೇ ಟು ಟಾಪಿಕ್ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಡೇ ಒನ್ ಟಾಪಿಕ್ ಬಗ್ಗೆ ಒಂದೆರಡು ಮೂರು ಕ್ವಶನ್ಸ್ ಕೇಳ್ತೀನಿ, ಕಮೆಂಟಲ್ಲಿ ಆನ್ಸರ್ ಮಾಡಿ. ಜನಸಂಖ್ಯೆಯ ಬಗ್ಗೆ, ಜನಸಂಖ್ಯೆ ಅಧ್ಯಯನದ ಬಗ್ಗೆ ಏನಂತ ಕರೀತಾರೆ? ಆಮೇಲೆ ಕೀಟಗಳ ಅಧ್ಯಯನದ ಬಗ್ಗೆ ಏನಂತ ಕೇ ಕರೀತಾರೆ? ನಾ ಕಮೆಂಟ್ನಲ್ಲಿ ಆನ್ಸರ್ ಮಾಡಿ. ಮತ್ತು ನಮ್ಮ ಜನರಲ್ ಸೈನ್ಸ್ ಹೆಂಗಿರೋದು ಅಂತಂದರೆ, ಈಗ ನಮ್ಮ ಸುತ್ತಮುತ್ತ ಈಗ ನೋಡಿ, ನಾವು ಬೆಳಗ್ಗೆ ಎದ್ದ ತಕ್ಷಣ ಬೆಳಕು ಕಾಣಿಸ್ತದೆ, ಓ ಬೆಳಕಿನ ಬಗ್ಗೆ ಏನು ಅಧ್ಯಯನ ಮಾಡ್ತಾರೆ, ಈ ಥರ ಅನಲೈಸ್ ಮಾಡ್ಕೋತಾ ಈ ಥರ ಥಿಂಕ್ ಮಾಡಿದ್ರೆ ಅಂದರೆ ನಮ್ಮಲ್ಲಿರುವಂಥ ಗ್ರಾಸ್ಪಿಂಗ್ ಕೆಪಾಸಿಟಿ ಕೂಡ ಇನ್ಕ್ರೀಸ್ ಆಗುತ್ತದೆ. ಮತ್ತು ಹಾಗೆ ನಮ್ಮದು ಮತ್ತು ಥಿಂಕಿಂಗ್ ಕೆಪಾಸಿಟಿನೂ ಇನ್ಕ್ರೀಸ್ ಆಗುತ್ತೆ, ಮೆಮೊರಿ ಪವರು ಕೂಡ ಲಾ ಹೆಚ್ಚಿಗಾಗುತ್ತೆ. ಈಗ ಏನಾದರೂ ಕೀಟಗಳು ಕಾಣಿಸ್ತಂತಂದರೆ, ಓ ಕೀಟಗಳು ಕಾಣಿಸಿದ್ರೆ ಓ ಕೀಟಗಳಿಗೆ ಏನಂತಾರೆ, ಈ ಥರ ಅನಲೈಸ್ ಮಾಡ್ಕೋತಾ ನೀವು ಹೇಳ್ಕೋತಾ ಹೋದ್ರಿ ಅಂತಂದರೆ, ಮನನ ಮಾಡ್ಕೋತಾ ಹೋದ್ರಿ ಅಂದರೆ ನಿಮ್ಮ ನೆನಪಿನ ಶಕ್ತಿ ಕೂಡ ಹೆಚ್ಚಾಗಿ ಉಳಿಯುತ್ತದೆ ಅಂಥೇಳಿ ಡೇ ಟು ಟಾಪಿಕ್ನ ಡಿಸ್ಕಸ್ ಮಾಡೋಣ. ಡೇ ಟು ಟಾಪಿಕ್ನಲ್ಲಿ ಮಣ್ಣಿನ ಅಧ್ಯಯನವನ್ನು ಏನಂತ ಕರೀತಾರೆ ಅಂತಂದರೆ ಪೆಡಾಲಜಿ ಅಂತ ಕರೀತಾರೆ. ಇದು ತುಂಬ ಸರಿ ಕ್ವಶನ್ಸಲ್ಲಿ ಕೇಳಿದ್ದಾರೆ, ಎಲ್ಲ ಎಕ್ಸಾಮ್ಸಲ್ಲೂ ಇದು ಪೆಡಾಲಜಿ ಕ್ವಶನ್ಸ್ ಕೇಳಿದ್ದಾರೆ. ನಾಣ್ಯಗಳ ಅಧ್ಯಯನವನ್ನು ಏನಂತ ಕರೀತಾರೆ ಅಂತಂದರೆ ನ್ಯೂಮಸ್ಮ್ಯಾಟಿಕ್ ಅಂತ ಕರೀತಾರೆ. ಇಲ್ಲಿ ನೋಡಿ, ನಾಣ್ಯ ನ ಬಂದಿದೆ, ಇಲ್ಲಿ ನ್ಯೂ ಬಂದಿದೆ, ನ ನ ಎರಡು ನ್ಯೂಮಸ್ಮ್ಯಾಟಿಕ್. ಹೀಗೆ ನೋಡ್ಕೊಂಡು ಓದ್ಕೊಳ್ಳಿ. ಆಮೇಲೆ ಪಕ್ಷಿಗಳ ಅಧ್ಯಯನವನ್ನು ಏನಂತ ಕರೀತಾರೆ ಅಂತಂದರೆ ಓರ್ನಿಥಾಲಜಿ ಅಂತ ಕರೀತಾರೆ. ಮತ್ತು ಇಲ್ಲಿ ಪಕ್ಷಿಗಳ ಪಿತಾಮಹ ಯಾರಿಗೆ ಕರೀತಾರೆ ಅಂತಂದರೆ ಸಲೀಂ ಅಲೀಮ್ ಅವ್ರಿಗೆ ಕರೀತಾರೆ ಅಂತ ಹೇಳಿ ಇದನ್ನು ಕೂಡ ನೆನಪಿಟ್ಕೊಳ್ಳಿ. ಮೊಟ್ಟೆಗಳ ಅಧ್ಯಯನವನ್ನು ಏನಂತ ಕರೀತಾರೆ ಅಂದರೆ ಊಲೋಜಿ ಅಂತ ಕರೀತಾರೆ. ಇಲ್ಲಿ ನೋಡಿ, ಹೂ ಬಂದಿದೆ, ಅದರ ಮೋ ಮೋ ಬಂದಿದೆ, ಹೂನ ಮೋ ಮಾಡಿ ಊಲೋಜಿ ಮೊಟ್ಟೆಗಳ ಅಧ್ಯಯನ, ಈ ಥರ ನೆನಪಿಟ್ಕೊಳ್ಳಿ. ಭಾಷೆಗಳ ಅಧ್ಯಯನವನ್ನು ಏನಂತ ಕರೀತಾರೆ ಅಂದರೆ ಫಿಲಾಲಜಿ ಅಂತ ಕರೀತಾರೆ. ಭೂಕಂಪಗಳ ಅಧ್ಯಯನವನ್ನು ಏನಂತ ಕರೀತಾರೆ ಅಂದರೆ ಸಿಸ್ಮಾಲಜಿ ಅಂತ ಕರೀತಾರೆ. ಭೂಕಂಪ ಅಳೆಯೋದಕ್ಕೆ ಸಿಸ್ಮೋಗ್ರಾಫ್ ಅಂತ ಕರೀತಾರೆ. ಮತ್ತು ರಿಕ್ಟರ್ ಸ್ಕೇಲಿಂದನೂ ಕೂಡ ಅಳೀತಾರೆ. ತೀವ್ರತೆಯನ್ನು ಅಳೆಯೋಕ್ಕೆ ಇದು ಭೂಕಂಪಗಳ ಅಧ್ಯಯನ ಬಗ್ಗೆ ನಾವು ಡಿಸ್ಕಸ್ ಮಾಡೋ ಹೊತ್ತಿನಾಗ ಡಿಸ್ಕಸ್ ಮಾಡೋಣ. ಇಲ್ಲಿ ಇಷ್ಟೇ ನೆನ್ಪಿಟ್ಕೊಂಡು ಇರಿ. ಭೂಕಂಪಗಳ ಅಧ್ಯಯನವನ್ನು ಏನಂತ ಕರೀತಾರೆ ಅಂತಂದರೆ ಸಿಸ್ಮಾಲಜಿ ಅಂತ ಕರೀತಾರೆ. ರೋಗಗಳ ಅಧ್ಯಯನವನ್ನು ಏನಂತ ಕರೀತಾರೆ ಅಂದರೆ ಪ್ಯಾಥಾಲಜಿ ಅಂತ ಕರೀತಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಪ್ಯಾಥಾಲಜಿ, ಪೆಡಾಲಜಿ, ಫಿಲಾಲಜಿ ಈ ಮೂರು ಡಿಫ್ರೆನ್ಸ್ನ ನೋಡ್ಕೋತಾ ಇರಿ. ಆಮೇಲೆ ನೆಕ್ಸ್ಟ್ ಬರೋದು ತಲೆಬುರುಡೆಗಳ ಅಧ್ಯಯನವನ್ನು ಕ್ರೆನಾಲಜಿ ಅಂತ ಕರೀತಾರೆ. ಹಾವಸ ಸಸ್ಯಗಳ ಅಧ್ಯಯನವನ್ನು ಬ್ರಯೋಲಜಿ ಅಂತ ಕರೀತಾರೆ. ನಮಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಂದರೆ ಕಾರ್ಡಿಯೋ ಅರೆಸ್ಟ್ ಅರೆಸ್ಟ್ ಅಂತ ಹೇಳ್ತೀವಲ್ಲ, ಸೊ ಕಾರ್ಡ್ ಅಂದರೆ ಹೃದಯದ ಅಧ್ಯಯನದ ಬಗ್ಗೆ ನಾವು ಕಾರ್ಡಿಯಾಲಜಿ ಅಂತ ಕರಿತೇವೆ.
ಓದ್ಕೊಂಡಿರಬೇಕು ಮುಂಚೆಯೇ. ಆಮೇಲೆ ನಾಳೆ ಎಕ್ಸಾಮ್ಸ್ ಅದ ಅಂತಂದರೆ ಇವೆಲ್ಲ ಒಂದು ಸರಿ ಒಂದು ಸರಿ ನೋಡ್ಕೊಂಡು ಹೋಗಿಬಿಟ್ರೆ ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ. ಮತ್ತು ಅನ್ನ ಬೇಯಕ್ಕೆ ಬೇಯೋಕ್ಕಿಂತ ಮುಂಚೆಯೇ, ಅಕ್ಕಿ ಬೇಯೋಕ್ಕಿಂತ ಮುಂಚೆಯೇ ಊಟ ಮಾಡ್ತೀನಿ ಅಂದರೆ ತಪ್ಪಾಗುತ್ತದೆ. ಅಕ್ಕಿ ಬೇಯೋಕ್ಕೆ, ಅಕ್ಕಿ ಹೋಗಿ ಅನ್ನ ಆಗಬೇಕಾದ್ರೆ ತುಂಬ ಸಮಯ ತಗೋತದೆ. ಸೊ ಅಕ್ ಅಕ್ಕಿನ ನೀರಲ್ಲಿ ಇಟ್ಟಿದ್ದಾಗ ಅದಕ್ಕೆ ಬೆಂಕಿ ಹಚ್ಚಬೇಕು, ನೀರು ಹಾಕಬೇಕು, ಉಪ್ಪು ಹಾಕಬೇಕು. ಆ ಅಕ್ಕಿ ಆವಾಗೇ ತಾನೇ ಅನ್ನ ಆಗೋದು. ಅದೇ ಥರ ನಾವು ಎಕ್ಸಾಮ್ ಬರೋಕ್ಕಿಂತ ಮುಂಚೆಯೇ ನಾವು ಏನು ಮಾಡಬೇಕು ಅಂದರೆ ಎಲ್ಲ ಪ್ರಯತ್ನ ಮಾಡ್ಕೊಂಡು, ನೋಟಿಫಿಕೇಷನ್ ಆಗೋಕ್ಕಿಂತ ಮುಂಚೆಯೇ ಎಲ್ಲ ಪ್ರಯತ್ನಗಳನ್ನ ಮಾಡಿಕೊಂಡು ಒಂದೇ ಕಡೆಯೂ ಕೂಡ್ಕೊಂಡು ಎಲ್ಲ ಓದ್ಕೊಂಡು ಇಟ್ಕೊಂಡ್ವಿ ಅಂದರೆ ನಮಗೆ ಎಕ್ಸಾಮ್ಸ್ ಟೈಮಲ್ಲಿ ತುಂಬ ಹೆಲ್ಪ್ ಆಗ್ತದೆ. ಸೊ ಯಾವುದೇ ಕಾರಣಕ್ಕೂ ಅನ್ನ ನಮ್ಮ ನಮ್ಮ ಕೈಯಲ್ಲಿ ಇದ್ಮೇಲೆ ಅದನ್ನು ಗಪ್ ಅಂತ ತಿನ್ನಬೇಕು. ಗಪ್ ಅಂತ ತಿಂದಿದ ತಕ್ಷಣ ನಮ್ಮ ಪ್ರಯತ್ನವೂ ಕೂಡ ಹಾಗೆ ಆಗಿರಬೇಕು. ಸೊ ಯಾರು ಪ್ರಯತ್ನ ಮಾಡ್ತಾರೋ ಒಂದಿನ ಸಕ್ಸಸ್ ಆಗೇ ಆಗ್ತಾರೆ. ಪ್ರಯತ್ನಕ್ಕೆ ಪ್ರತಿಫಲ ಇದ್ದೇ ಇದ್ದೇ. ಅಕ್ಕಿ ಹೋಗಿ ಅನ್ನ ಆಗ್ಲತ್ತದಂದರೆ ಅದಕ್ಕೆ ಪ್ರಯತ್ನ ಎಲ್ಲ ನಿಮ್ಗೆ ಗೊತ್ತಿದೆ. ಸೊ ಎಲ್ಲರೂ ಪ್ರಯತ್ನ ಮಾಡಿ. ಮತ್ತು ನಿಮಗೆ ಜಾಬ್ ಇನ್ಫಾರ್ಮೇಷನ್ಸ್ ಬೇಕಾಗಿತ್ತಂತಂದರೆ Aravind_Nayak_K S P ಅವ್ರನ್ನ ಫಾಲೋ ಮಾಡ್ಕೋತಾ ಇರಿ. ನಾನು ಕೇಳಿರೋ ಕ್ವಶನ್ಸ್ನ ಕಮೆಂಟಲ್ಲಿ ಆನ್ಸರ್ ಮಾಡಿ. ನಿಮ್ಗಿಷ್ಟ ಆದರೆ, ನಾನೇನು ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಿಲ್ಲ, ನಿಮ್ಗೆ ಇಷ್ಟ ಆದರೆ ನೋಡಿ. ಧನ್ಯವಾದಗಳು.